ಏನಾಯ್ತು ಅಂತ ಅಂದ್ರೆ ಎಲ್ಲ ಹಾಳಾಗೋಗಿ ಕೊಟ್ಟೋಯ್ತು. ಒಂದು ಅದೇ ಮೇಯ್ನು. ಡ್ರೀಮ್ ಹೌಸ್ ಡೆಮಾಲಿಷ್ ಆಯ್ತು. ಡೆಮಾಲಿಷ್ ಅಂದ್ರೆ ಚೆನ್ನಾಗಿ ಬರ್ಲಿಲ್ಲ, ದುಡ್ಡು ಕೊಟ್ಟಂಗೆ ಕಜ್ಜಾಯ ಸಿಗ್ಲಿಲ್ಲ, ಅಷ್ಟು ದುಡ್ಡು ಹೋಯ್ತು, ಕ್ವಾಲಿಟಿ ಹೋಯ್ತು. ಈಗ ಅದು ಎಷ್ಟು ವರ್ಷ ಬರುತ್ತೋ ನಮಗೆ ಗೊತ್ತಿಲ್ಲ, ಯಾವಾಗ ಬೇಕಾದ್ರೂ ಬಿದ್ದೋಗ್ಬೋದು. ಈಗ ಆಲ್ರೆಡಿ ಬಿರುಕು ಬಿಟ್ಟಿದೆ.
ಸರ್ ನಾನು ಆಯ್ತು ಸರ್, ಅಲ್ಲ ಅಲ್ಲ, ಒಂದ್ ನಿಮಿಷ ಸರ್, ಒಂದೊಂದು ಉತ್ತರ ಕೊಡ್ತೀನಿ ಸರ್. ನಾನು ಪೂರಕವಾಗ ವಸ್ತುಗಳು ಹಾಕಿಲ್ಲ ಅಂತ ನಾನು ಹೇಳ್ತೀವಿ ಅಂತ ಹೇಳ್ತಾ ಇದ್ದೀನಿ ಸರ್. ಒಂದು ಅಗ್ರಿಮೆಂಟ್ ಅಂತ ನಾನು ಬರ್ಕೊಂಡು 30ರಿಂದ 44 ತರ ಐಟಮ್ ಬರ್ದಿದ್ದೀನಿ. ಯಾವ ಸಿಮೆಂಟ್ ಹಾಕ್ತಾ ಇದೀನಿ, ಯಾವ ಸ್ಟೀಲ್ ಹಾಕ್ತಾ ಇದೀನಿ, ಯಾವ ವೈರ್ ಹಾಕ್ತಾ ಇದೀನಿ, ಯಾವ ಸ್ವಿಚಸ್ ಹಾಕ್ತಾ ಇದೀನಿ, ಯಾವ ಮರ ಹಾಕ್ತಾ ಇದೀನಿ, ಮರದ ಸೈಜ್ ಏನ್ ಹಾಕ್ತಾ ಇದೀನಿ, ಎಲೆಕ್ಟ್ರಿಷಿಯನ್ ಪೈಪ್ ಸದ್ ಯಾವ ಪೈಪ್ ಹಾಕ್ತಾ ಇದೀನಿ ನಾನು ನಿಮಗೆ, ಹಾಗೆ ಪಟ್ಟಿ ಮತ್ತೆ ಪೈಂಟ್ ಯಾವ ಕಂಪ್ನಿ ಪೈಂಟ್ ಯೂಸ್ ಮಾಡ್ತಾ ಇದೀನಿ, ಪ್ರತಿಯೊಂದು ಬರ್ದಿದ್ದೀನಿ ಸರ್ ನಾನು ಇದರಲ್ಲಿ. ಪ್ರತಿಯೊಂದು ಬರ್ದು ಕೊಟ್ಟಿದ್ದೀನಿ ನಾನು ಇದರಲ್ಲಿ, ಪ್ರತಿಯೊಂದು ಬರೆದು ಕೊಟ್ಟಿದ್ದೀನಿ. ಆಮೇಲೆ ಎಷ್ಟು ರೂಪಾಯಿ ಟೈಲ್ಸ್ ಹಾಕೊಡ್ತಾ ಇದೀನಿ, ಯಾವ ಕಂಪ್ನಿ ಟೈಲ್ಸ್ ಹಾಕೊಡ್ತಾ ಇದೀನಿ, ನನಗೆ ಅಲ್ಲೇ ಯಾವುದೇ ತರ ಕಳಪೆ ಮಾಡೋದಂತ ಇರ್ಲವೇ ಅಲ್ವೇ ಸರ್. ಇದರಲ್ಲಿ ಏನೋ ಇಲ್ಲ ಅಂತ ಹೇಳಿದ್ರೆ ಅವರು. ಆಮೇಲೆ ಈ ಅಗ್ರಿಮೆಂಟ್ ಅಲ್ಲಿ ಸತ ಬರ್ದಿದ್ದೀನಿ, ಇದ್ರ ಪ್ರಕಾರವಾಗಿ ನಾನು ಈ ಅಗ್ರಿಮೆಂಟ್ ಪ್ರಕಾರ ಕೆಲಸ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನೀವು ಆ ಕ್ಷಣದಲ್ಲಿ ನಮ್ ಕೆಲಸ ನಿಲ್ಲಿಸಬಹುದು ಅಂತ ಸತ ಬರ್ದಿ, ಅದು ಅಧಿಕಾರ ನಿಮ್ಗೆ ಇರತ್ತಂತ ಬರ್ದಿದ್ದೀನಿ ಸರ್ ನಾನು ಇದರಲ್ಲಿ. ಆಮೇಲೆ ಬೀಗ ಕೊಟ್ಟಿಲ್ಲ ಅಂತ ಒಂದು ಮಾತು ಹೇಳಿದ್ರಿ ನೀವು ಸರ್. ನನಗೆ 3,61,000 ದುಡ್ಡು ಕೊಡದೆ ಇಟ್ಕೊಂಡಿದ್ದಾರೆ ನನ್ನ ಹತ್ರಕ್ಕೆ. ಅವ್ರಿಗೆ ಅವ್ರು ಇರೋದು 2 ಬೀಗ ಅಥವಾ 1 ಬೀಗ ಇಟ್ಕೊಂಡು ನಾನೇನು ಮಾಡಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಕಡೆಯಲ್ಲಿ ನಮ್ಮ ಕೂಲಿ ಕಟ್ಟಡ ಕಾರ್ಮಿಕರು ನಾವೆಲ್ಲ ಯಾವ ತರ ಯೋಚನೆ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಕಡೆಯಿಂದ ನಮಗೆ ಬೇರೆಯವರಿಗೆ ಕೆಟ್ಟದ್ ಒಳ್ಳೇದ್ ಮಾಡಕ್ಕಾಗಿಲ್ಲ ಅಂದ್ರೆ ಪರವಾಗಿಲ್ಲ, ಕೆಟ್ಟದಂತೂ ಮಾಡಲ್ಲ ಸರ್ ನಾವು. ಯಾಕಂದ್ರೆ ಕೂಲಿ ಮಾಡೋ ಜನ ನಾವು. ಯಾಕಂದ್ರೆ ನಾವ್ ಯಾವತ್ತೇನ್ ಮಾಡ್ತೀವಿ, ನಾವು ಕಷ್ಟಪಟ್ಟಿರೋ ದುಡ್ಡು ಸಾಕು ನಮಗೆ. ನಾವು ಅಲ್ಲಿ ನನಗೆ ಕೂಡ 3,60,000 ದುಡ್ಡು ಇಟ್ಕೊಂಡು ಗೃಹ ಪ್ರವೇಶ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಯಾಕಂದ್ರೆ ಅವ್ರು ಗೃಹ ಪ್ರವೇಶ ಮಾಡ್ಕೊಳ್ತೀನಿ ಅಂದಾಗ ಯಾವ್ದೇ ಒಬ್ಬ ಓನರ್ಗೆ ಬಿಲ್ಡಿಂಗ್ ಅನ್ನೋದು ಒಂದು ಕನಸಿದ್ದಂಗೆ. ನಾವ್ ಯಾವತ್ತೂ ಅದ್ರ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡಬಾರ್ದು, ಅವ್ರನ್ನ ಹೀಯಾಳಿಸಿ ನೋಡ್ಕೊಳ್ಳಬಾರ್ದು. ಕೊಡೋ ದುಡ್ಡು ಇವತ್ತೆಲ್ಲ ನಾಳೆ ಕೊಡ್ತಾರೆ ಅಂದ್ಕೊಂಡು ಬೀಗ ಕೊಟ್ಟಿದ್ದೆ ಸರ್. ಬೀಗ ಅದನ್ನ ನಾನು ಕೊಟ್ಟಿಲ್ಲ, ವೈಯಕ್ತಿಕವಾಗಿ ನಮ್ಮ ಸಂಘದಲ್ಲಿ ಒಂದು ಕೊಟ್ಟೆ. ಯಾಕಂದ್ರೆ ಸಂಘದಲ್ಲಿ ಅಗ್ರಿಮೆಂಟ್ ಆಗಿತ್ತು, ನಾನು ಅವ್ರ ಹತ್ರ ಬಂದು ಕೊಡೋದಕ್ಕೆ ಆಗ್ತಾ ಇರ್ಲಿಲ್ಲ. ಸಂಘದ ಕಡೆ ಕೊಟ್ಟೆ, ಸಂಘದವರು ಬಂದು ಹ್ಯಾಂಡ್ ಓವರ್ ಮಾಡಿದ್ರು. ಮೇ ತಿಂಗಳಲ್ಲಿ ಹ್ಯಾಂಡ್ ಓವರ್ ಮಾಡಿದ್ರು, ನಾನು ಇದ್ದೆ ಅವತ್ತು ಅಲ್ಲಿ. ಅಲ್ಲಿಂದ ಒಂದು ತಿಂಗಳು ಟೈಮ್ ತಗೊಂಡ್ರು ಅವರು. ದುಡ್ಡು ತಗೊಂಡು ಬೀಗ ತಗೊಂಡು ಬೀಗ ತಗೊಂಡಿಲ್ಲ ಅಂತ ನನ್ನ ಮೇಲೆ ಸುಳ್ಳು ಆಪಾದನೆ ಹೇಳ್ತಾರೆ ಸರ್. ಆಮೇಲೆ ಸರ್ ಬೀಗ ಕೊಟ್ಟಿ ಸರ್, ಬೀಗ ನಾನು ಸಂಘದ ಕೈಯಲ್ಲೇ ಕೊಟ್ಟಿದ್ದೆ. ಯಾಕಂದ್ರೆ ನಾನು ಕೊಟ್ರೆ ತಪ್ಪಾಗತ್ತೆ. ಇದಕ್ಕೆ ಸೆಕೆಂಡ್ ಅಗ್ರಿಮೆಂಟ್ ಅಂತ ಆಗಿದೆ, ಸೆಕೆಂಡ್ ಅಗ್ರಿಮೆಂಟ್ ಆಗಿದೆ ಇದರಲ್ಲಿ. ಅದಕ್ಕೋಸ್ಕರ ನಾನು ಒಬ್ಬನೇ ಆಗಿದ್ರೆ ತೊಂದರೆ ಇದರಲ್ಲಿ. ಯಾಕಂದ್ರೆ ಒಂದು ಸೆಕೆಂಡ್ ಅಗ್ರಿಮೆಂಟ್ ಆದಾಗ ಈ ತರ 10 ಜನ ಸೇರಿದ್ವಿ, ಕಂಪ್ಲೇಂಟ್ ಆಗಿತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ, ಒಂದು ತೀರ್ಮಾನ ಅಂತ ಮಾಡಿದ್ರು. ನಾನು ಏಕಾಏಕಿ ಓನರ್ ಕೈಲಿ ಬೀಗ ಕೊಡೋದಕ್ಕಾಗಲ್ಲ. ಹಾಗಾಗಿ ಏನ್ ಮಾಡಿದೆ, ಯಾರೋ ಒಬ್ರು ನನ್ನಲ್ಲಿ ಮುಖ್ಯದರ್ಶಿಗಳು ಅಂತ ಒಬ್ರು ಇರ್ತಾರೆ, ಅವ್ರ ಕೈಲಿ ಬೀಗ ಕೊಟ್ಟೆ. ಸರ್ ನನ್ನ ಕಡೆ ಕೆಲಸ ಆಗಿದೆ, ನನ್ನ ಕೆಲಸ ಪೂರ್ತಿ ನೋಡ್ಕೊಂಡ್ ಬನ್ನಿ ಅಂತ ಹೇಳಿದ್ರೆ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದಿದ್ದಾರೆ ಕೆಲಸನ. ನಮ್ಮ ಸಂಘದ ಇಂಜಿನಿಯರ್ ಇದ್ರು ಸದಾ, ಅವರು ಸದಾ ಎಲ್ಲ ಬಂದು ಚೆಕ್ ಮಾಡ್ಕೊಂಡು ಬಂದ್ರು. ಬೀಗ ನಾನು ಕೊಟ್ಟೆ. ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಅವ್ರು ಹ್ಯಾಂಡ್ ಓವರ್ ಮಾಡಿದ್ರು. ಒಂದು ತಿಂಗಳು ಟೈಮ್ ತಗೊಂಡು ದುಡ್ಡು ಕೊಡ್ತೀನಿ ಅಂತ. ಆ 3,61,000 ದುಡ್ಡು ಕೊಡ್ಲಿಲ್ದಿದ್ದಕ್ಕೆ ಅವ್ರು ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದ್ದಾರೆ.